ಹಾಯ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ನ್ಯೂ ಡಿಸೈನ್ ಇರುವಂತಹ ಲಾಂಗ್ ಚೈನ್ ತೋರಿಸ್ತಾ ಇದ್ದೀನಿ ನೋಡಿ. 30 ಇಂಚಸ್ ಇರುವಂಥ ಚೈನು. ಈ ಚೈನ್ಗೆ ದಶಾವತಾರ ಚೈನ್ ಅಂತಲೇ ಹೇಳ್ತಾರೆ ನೋಡಿ. ಎಷ್ಟು ಸಖತ್ತಾಗಿದೆ ಅಂದ್ರೆ ತುಂಬ ಚೆನ್ನಾಗಿದೆ. ಇದು ಈ ಡಿಸೈನ್ ಸಿಗೋದು ರೇರ್ ನೋಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬೇಕಾದರೆ ನೋಡಿ, ಜೂಮಲ್ಲಿ ತೋರಿಸಿದೆ ಕೂಡ ನಾವು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450 ರುಪೀಸು, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಎಷ್ಟು ಸಖತ್ತಾಗಿದೆ. ನೀವು ವಾಟರ್ ಪ್ರೂಫ್ ಕೂಡ ಇದೆ ಇದು. 2 ಇಯರ್ಸ್ ವಾರಂಟಿ ಕೂಡ ಇದೆ. ನೀವು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮ್ ಯೂಸ್ ಮಾಡಿಲ್ಲ ಅಂದರೆ ಎಷ್ಟು ವರ್ಷ ಬೇಕಾದರೂ ಯೂಸ್ ಮಾಡ್ಕೋಬೋದು. ನೀವು ಡೈಲಿ ಯೂಸ್ ಕೂಡ ಮಾಡ್ಕೊಂಡು ಹಾಕೋಬೋದು. ಎಷ್ಟು ಸ್ಮೂತ್ ಆಗಿದೆ ಅಂತಂದರೆ, ಅಂಗೈಯಲ್ಲಿ ಹಿಡ್ಕೊಂಬಿಟ್ರೆ ಅಷ್ಟೇ ಒಂದು ಈಟ್ ಸ್ವಲ್ಪ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ, ಸ್ಮೂತ್ ಸಖತ್ತಾಗಿದೆ ನೋಡಿ. ಚೈನು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಡಿಸೈನ್ ಸಿಗೋದು ರೇರು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಆರ್ಡರ್ ಕೂಡ ಮಾಡಿ. ತುಂಬ ಸಖತ್ತಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ರಾಣಿ ಗೋಲ್ಡ್ 1 ಗ್ರಾಮಲ್ಲಿರುವಂತಹ ಬ್ಯಾಂಗಲ್ಸ್ ತೋರಿಸ್ತಾ ಇದೆ ನೋಡಿ. ಪಂಚಲೋಹದ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಸಖತ್ತಾಗಿದೆ. ಇದ್ರದ್ದು ಅಮೌಂಟ್ ಬಂದು 650 ರುಪೀಸು. ಒನ್ ಬ್ಯಾಂಗಲ್ಗೆ 650. ಮಾರ್ಕೆಟೆಲ್ಲ ಕಡಿಮೆ ರೇಟಲ್ಲಿ ಸಿಗ್ಬೋದೇನೋ, ಆದರೆ ಇದು ಪಂಚಲೋಹದ, ಅಂದರೆ ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಬ್ಯಾಂಗಲ್ಸು. ಇದರಲ್ಲಿ ಸೈಜ್ ಕೂಡ ಇದೆ. 24 ಇದೆ, 26 ಇದೆ, 210 ಕೂಡ ಇದೆ ನೋಡಿ. ಏನು ಸಖತ್ತಾಗಿದೆ. ಆ ಸ್ಟೋನ್ ಕ್ವಾಲಿಟಿ ಅಂತೂ ತುಂಬ ಸಖತ್ತಾಗಿದೆ. ತುಂಬ ಹೆವಿ ಕ್ವಾಲಿಟಿ ಅಂತಲೇ ಹೇಳ್ಬೋದು ನೋಡಿ. ಏನು ಚೆನ್ನಾಗಿದೆ, ಸ್ಮೂತಾಗಿದೆ ಕೂಡ. ಒಳಗಡೆ ಎಲ್ಲ ಏನು ರಫ್ ಇಲ್ಲ. ಸ್ಟೋನ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದ್ರದ್ದು ಒನ್ ಬ್ಯಾಂಗಲಿಗೆ 650 ರುಪೀಸ್ ಆ್ಯಂಡ್ ಟೂ ಬ್ಯಾಂಗಲ್ಸಿಗೆ 1250 ರುಪೀಸ್ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ತುಂಬ ಚೆನ್ನಾಗಿದೆ. ತೋರಿಸ್ತಾ ಇದ್ದೇವೆ ನೋಡಿ. ಎಷ್ಟು ದಪ್ಪ ಇದೆ ನೋಡಿ. ತುಂಬ ದಪ್ಪದಾಗಿದೆ. ಒಂದು ಬ್ಯಾಂಗಲ್ ಹಾಕ್ಕೊಂಡ್ರೆ ಸಾಕು, ಮಸ್ತ್ ಕಾಣುತ್ತೆ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಿಗಾದ್ರೂ ಹಾಕ್ಕೊಂಡ್ರೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, 1 ಗ್ರಾಮ್ ಗೋಲ್ಡಲ್ಲಿರುವಂತಹ ಪರ್ಲ್ಸ್ ಸರವನ್ನು ತೋರಿಸ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ, ತುಂಬ ಸಖತ್ತಾಗಿದೆ. ಒಂದು ಸೈಡು ಏಯ್ಟ್ ಲೇಯರ್ಸ್ ಪರ್ಲ್ಸ್ ಇದೆ, ಇನ್ನೊಂದು ಸೈಡು ಏಯ್ಟ್ ಲೇಯರ್ಸ್ ಪರ್ಲ್ಸ್ ಇದೆ. ಅಂದರೆ ಟೋಟಲ್ 16 ಲೇಯರ್ಸ್ ಪರ್ಲ್ಸ್ ಇರುವಂತಹ ಸರ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ. ಇಯರಿಂಗ್ಸ್ ಕೂಡ ತೋರಿಸ್ತಾ ಇದೆ ನೋಡಿ. ಅಷ್ಟೇ ಪೆಂಡೆಂಟ್ ಥರನೇ ಮುದ್ದಾಗಿವೆ ನೋಡಿ. ಇದು ಪುಷಪ್ ಟೈಪ್ ಇದೆ, ಥ್ರೆಡ್ಸ್ ಟೈಪ್ ಇಲ್ಲ. ಪೆಂಡೆಂಟ್ ಬಂದ್ಬಿಟ್ಟು ನಾಗರದು ಡಿಸೈನ್ಸ್ ಇದೆ ನೋಡಿ. ಎಷ್ಟು ಸಖತ್ತಾಗಿದೆ, ತೋರಿಸ್ತಾ ಇದ್ದೇವೆ ನೋಡಿ. ತುಂಬ ಚೆನ್ನಾಗಿದೆ 1 ಗ್ರಾಮ್ ಗೋಲ್ಡಲ್ಲಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 400 ರುಪೀಸು. ತುಂಬ ಚೆನ್ನಾಗಿದೆ. ಹಾಕೊಂಡಂತೂ ತುಂಬ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಚೈನ್ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿದೆ. 18 ಇಂಚಸ್ ಚೈನು ಇದು. ವಾರಂಟಿ ಬಂದ್ಬಿಟ್ಟು 2 ಇಯರ್ಸ್ ವಾರಂಟಿ ಇದೆ. ನೀವು ವಾಟರ್ ಪ್ರೂಫ್ ಅಂತಂದರೆ 2 ಇಯರ್ಸ್ ವಾರಂಟಿ ಇದೆ. ನೀವು ಸೋಪ್ ವಾಟ್ರು ಮತ್ತು ಪರ್ಫ್ಯೂಮಿಂದ ದೂರ ಇಟ್ಬಿಟ್ರೆ ನೀವು ಎಷ್ಟು ವರ್ಷ ಬೇಕಾದರೂ ಯೂಸ್ ಮಾಡ್ಬೋದು. 10 ವರ್ಷ, ಆದರೂ ಯೂಸ್ ಮಾಡ್ಕೋಬೋದು, 20 ವರ್ಷ ಆದರೂ ಯೂಸ್ ಮಾಡ್ಕೋಬೋದು. ನೀವು ಡೈಲಿ ಯೂಸ್ ಮಾಡೋಕ್ಕೆ ತುಂಬ ಸಖತ್ತಾಗಿರುತ್ತೆ ಚೈನು, ತುಂಬ ಚೆನ್ನಾಗಿದೆ. ಅದು ನೋಡಿ ಎಂಡಿಂಗ್ ನೋಡಿ ಡಬ್ಲ್ಯೂ ಶೇಪಲ್ಲಿದೆ ಕ್ಯಾಪು, ಅಂದರೆ ಲಾಕ್ ಮಾಡೋದು. ಅದಕ್ಕೆ ನೀವು ಪೆಂಡೆಂಟ್ ಕೂಡ ಹಾಕ್ಕೋಬೋದು, ಆಮೇಲೆ ಲಾಕೆಟ್ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ತುಂಬ ಸ್ಮೂತಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ 300 ರುಪೀಸು. 1 ಗ್ರಾಮ್ ಗೋಲ್ಡಲ್ಲಿ ರಾಣಿ ಗೋಲ್ಡ್ ಬ್ರ್ಯಾಂಡೆಡ್ ಚೈನ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೋಡಿ, ಕಾಂಟ್ಯಾಕ್ಟ್ ಮಾಡಿ ನೀವು ಆರ್ಡ್ರ್ ಕೂಡ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ ಫ್ರೆಂಡ್ಸ್. ನೋಡಿ ಇವಾಗಲೇ ಹೇಳ್ತಾ ಇದ್ದೀನಿ ನಾನು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಲಾಂಗ್ ಆಗಿರುವಂಥ ಹಾರ ತೋರಿಸ್ತಾ ಇದ್ದೀನಿ ನೋಡಿ, ಏನು ಸಖತ್ತಾಗಿದೆ. ಇದು ಮಾರ್ಕೆಟಲ್ಲೆಲ್ಲ ಹೋಗ್ಬಿಟ್ರೆ 5000 ರುಪೀಸ್ ಇರುತ್ತೆ ನೋಡಿ. ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಮಣಿಗಳು ನೋಡಿರಿ, ಮತಿ ಕಲರ್ ಮಣಿಗಳು ನೋಡಿರಿ. ಅಲ್ಲಿ ಇಲ್ಲಿ ನೋಡಿರಿ maroon colour, white colour, maroon colour, white colour ಹಾಕಿದ್ದಾರೆ. ತುಂಬ ಸಖತ್ತಾಗಿದೆ. ಸಾರಿಯಲ್ಲಿ ಗ್ರ್ಯಾಂಡ್ ಫಂಕ್ಷನಿಗೆ ಹಾಕ್ಕೊಂಡು ಹೋಗ್ಬಿಟ್ರೆ ತುಂಬ ಅದನ್ನೇ ನೋಡ್ತಾರೆ ಎಲ್ಲರೂ, ಆ ಥರ ಅಟ್ರಾಕ್ಟಿವ್ ಆಗಿದೆ ನೋಡಿ. ಕೆಳಗಡೆ ಬಂದ್ಬಿಟ್ಟು ಕ್ರಿಸ್ಟಲ್ ಬೀಡ್ಸಲ್ಲಿ 5 ಲೇಯರ್ಸ್ ಇದೆ ನೋಡಿ. 5 ಲೇಯರ್ಸು ಇಯರಿಂಗ್ಸ್ ನೋಡಿ, ಅದ್ರ ಜೊತೆ ವಿತ್ ಇಯರಿಂಗ್ಸ್ ಕೂಡ ಇದೆ ನೋಡಿ. ಏನು ಸಖತ್ತಾಗಿದೆ. ಗೋಲ್ಡ್ ಬೀಡ್ಸ್ ಹಾಕಿದ್ದಾರೆ, ಸರೌಂಡಿಂಗ್ ಎಲ್ಲ ವೈಟ್ ಪರ್ಲ್ಸ್ ಹಾಕಿದ್ದಾರೆ. ಪೂರ್ತಿ ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. 6 ಲೇಯರ್ಸ್ ವೈಟ್ ಪರ್ಲ್ಸ್ ಇದೆ. ಆಮೇಲೆ ಕೆಳಗಡೆ ಎಲ್ಲ 5 ಲೇಯರ್ಸ್ ಎಲ್ಲ ಗ್ರೀನ್ ಕ್ರಿಸ್ಟಲ್ ಬೀಡ್ಸ್ ಇದ್ದಾವೆ ನೋಡಿ. ಗೋಲ್ಡ್ ಬೀಡ್ಸ್ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 2500 ರುಪೀಸು, ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಏನು ಸಖತ್ತಾಗಿದೆ, ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಪರ್ಲ್ಸ್ ಚೈನ್ ತೋರಿಸ್ತಾ ಇದ್ದೇನೆ ನೋಡಿ. ಇದು ಬಂದ್ಬಿಟ್ಟು 18 ಇಂಚಸ್ಸು ಲಾಂಗ್, ಚೆನ್ನಾಗಿ ಕಾಣಲ್ಲ, 18 ಇಂಚಸ್ ಇದೆ. ಇದು ರಾಣಿ ಗೋಲ್ಡ್ 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಚೈನ್ ನೋಡಿ. ಇದು ಪರ್ಲ್ಸ್ ಬಂದ್ಬಿಟ್ಟು ಕ್ರೀಮಿ ಪರ್ಲ್ಸ್ ನೋಡಿ, ಇದು ತುಂಬ ಚೆನ್ನಾಗಿದೆ. ವೈಟ್ ಪರ್ಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ರೇಟಲ್ಲಿರುತ್ತೆ, ಆದರೆ ಇದು ಕ್ರೀಮಿಶ್ ಪರ್ಲ್ಸ್, ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಯಾವುದೇ ಕಡೆಯಿಂದ ಸಿಪ್ಪೆ ಕೀಳುವುದಿಲ್ಲ, ಬ್ಲ್ಯಾಕ್ ಕಲರ್ ಆಗುವುದಿಲ್ಲ, ಕ್ರ್ಯಾಕ್ ಕೂಡ ಆಗೋದಿಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ಪರ್ಲ್ಸು, ತುಂಬ ಚೆನ್ನಾಗಿದೆ. ದೊಡ್ಡ ದೊಡ್ಡದಾಗಿದೆ ನೋಡಿ. ಸ್ಮಾಲ್ ಇದ್ದರೆ ಅಷ್ಟು ಅಟ್ರಾಕ್ಟಿವ್ ಇರಲ್ಲ, ಸ್ಮಾಲ್ ದೊಡ್ಡದಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ಅದೊಂದು ಚಿಕ್ಕ ಮಕ್ಕಳಿಗೆಲ್ಲ ಹಾಕ್ಬಿಟ್ರೆ ತುಂಬ ಲುಕ್ಕು ಕೂಡ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಇದು ಅಮೌಂಟ್ ಬಂದ್ಬಿಟ್ಟು 500 ರುಪೀಸು ನೋಡಿ. ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀವಿ ನಾವು, ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡಿ. ತುಂಬ ಚೆನ್ನಾಗಿದೆ ಪರ್ಲ್ಸ್ ಚೈನ್ ಅಂತಲೇ ಹೇಳ್ತೇನೆ ನೋಡಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ಬ್ರಾಸ್ಲೆಟ್ ತೋರಿಸ್ತಾ ಇದೆ ನೋಡಿ. ಇದನ್ನು ಬಾಯ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಗರ್ಲ್ಸ್ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇದು 2 in 1, ಯಾಕಂದರೆ ನೀವು ಈ ಸೈಡನ್ನು ಹಾಕೋಬೋದು, ಹಿಂದ್ಗಡೆನೂ ಹಾಕೋಬೋದು, ಮುಂದ್ಗಡೆನೂ ಹಾಕ್ಬೋದು. ಯಾಕಂದರೆ ಎರಡು ಸೈಡಲ್ಲಿ ಯೂಸ್ ಮಾಡ್ಕೋಬೋದು, 2 in 1 ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದು 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಪರ್ಫ್ಯೂಮು ಮತ್ತು ಸೋಪ್ ವಾಟ್ರ್ ಹಾಕಿಲ್ಲ ಅಂದರೆ ನೀವು ಎಷ್ಟು ವರ್ಷ ಕೂಡ ನೀವು ಡೈಲಿ ಯೂಸ್ ಮಾಡ್ಕೋಬೋದು ನೋಡಿ. ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 450 ರುಪೀಸು. ರಾಣಿ ಗೋಲ್ಡ್ 1 ಗ್ರಾಮ್ ಗೋಲ್ಡಲ್ಲಿರುವಂತಹ ಬ್ರಾಸ್ಲೆಟ್ ಅಂತಲೇ ಹೇಳ್ತೀನಿ ನೋಡಿ. ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ನೀವು ಆರ್ಡ್ರ್ ಕೂಡ ಮಾಡಿ. ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಕೊಂಡು ಬಿಟ್ಟರೆ ಕೈಯಲ್ಲಿ ಅದು ಒಂದೇ ಸಾಕು, ಯಾವುದು ಬೇಡವೇ ಅನಿಸುತ್ತೆ ನೋಡಿ. ವಾಚ್ ಕೂಡ ಬೇಡ ಅನಿಸುತ್ತೆ, ಅದೊಂದೇ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಹೊರಗಡೆ ಎಲ್ಲಾದರೂ ಹಾಕೊಂಡು ಹೋಗ್ಬೇಕು, ಬಂಗಾರದೇನೋ ಅನ್ನೋ ಥರ ಕೇಳ್ತಾರೆ ಎಲ್ಲರೂ. ನೋಡಿ, ಬೇಕಾದ್ರೆ ಆರ್ಡರ್ ಮಾಡಿ ಹಾಕ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್, ರಾಣಿ ಗೋಲ್ಡ್ದು. ನೆಕ್ಸ್ಟ್ ಬಂದ್ಬಿಟ್ಟು ಲೇಡೀಸು ಬ್ರಾಸ್ಲೆಟ್ ತೋರಿಸ್ತಾ ಇದ್ದೀನಿ ನೋಡಿ. ರಾಣಿ ಗೋಲ್ಡ್ ಬ್ರಾಸ್ಲೆಟ್ ಅಂತಲೇ ಹೇಳ್ತೀನಿ. ಇದು ಬ್ರ್ಯಾಂಡೆಡ್ ಗೋಲ್ಡ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ ಡಿಸೈನ್ಸ್. ಒಂಥರ ಸ್ನೇಕ್ ಮುಖ ಇರಲ್ಲ, ಆ ಥರ ಇದೆ ಡಿಸೈನ್ಸ್ ನೋಡಿ. ಆ ಕಡೆ ಈ ಕಡೆ ಆ ಥರ ಎಲೆ ಶೇಪಲ್ಲಿ ಕೂಡ ಇದೆ ನೋಡಿ. ಇದು ಟೂ ಇನ್ ಕೂಡ ಯೂಸ್ ಮಾಡ್ಬೋದು. ಟೂ ಇನ್ ಅಂದರೆ ಎರಡು ಸೈಡ್, ಬೋತ್ ಸೈಡನ್ನು ನೀವು ಯಾವ ಸೈಡ್ ಹಾಕೊಂಡ್ರೂ ನಡೆಯುತ್ತೆ ನೋಡಿ. ಅದರದ್ದು ನೋಡಿ ಎಂಡಿಂಗ್ ಲಾಕ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಮೂತ್ ಕೂಡ ಇದೆ ನೋಡಿ. ಕೈಯಲ್ಲಿ ಹಾಕಿ ತೋರಿಸ್ತಾ ಇದ್ದಾರೆ. ಲೇಡೀಸ್ಗೆ ಏನು ಸಖತ್ತಾಗಿ ಕಾಣುತ್ತೆ, ಬಂಗಾರದೇ ಅನ್ಬೋದು, ಆ ಥರ ಇದೆ ನೋಡಿ. 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಪಾಲಿಶ್ ಆಗಿರುವಂಥ ಬ್ರಾಸ್ಲೆಟು ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 350 ರುಪೀಸ್ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆನ್ಲೈನಲ್ಲಿ ಆರ್ಡ್ರ್ ಕೂಡ ನೀವು ಮಾಡಬಹುದು ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಮಣಿಗಳ ಚೈನ್ ಅಂತ ತೋರಿಸ್ತಿದೆ ನೋಡಿ. ಮಣಿಗಳ ಚೈನ್ ನೋಡಿ. ಇದು ಬಂದ್ಬಿಟ್ಟು 24 ಇಂಚಸ್ ಇದೆ. 30 ಇಂಚಸ್ ಆದರೆ ಚೆನ್ನಾಗಿ ಕಾಣಲ್ಲ ಅಂತಂದು 24 ಇಂಚಸ್ ಇರುವಂತಹ ಮಣಿ ಚೈನ್ ಅಂತ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಗೋಲ್ಡ್ ಮಣಿ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಸಖತ್ತಾಗಿದೆ. ರಫ್ ಗೋಲ್ಡನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿದೆ. ಯಾವುದೇ ಥರದಂಥ ಡ್ಯಾಮೇಜ್ ಕೂಡ ಆಗಲ್ಲ. 1 ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ, ರಾಣಿ ಗೋಲ್ಡ್ ಬ್ರ್ಯಾಂಡಲ್ಲಿ ಆಗಿರುವಂತಹ ಮಣಿ ಚೈನ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು 400 rupees, with free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ friends. PhonePe, Google Pay, online order ಕೂಡ ಇರುತ್ತೆ ಫ್ರೆಂಡ್ಸ್ ನೋಡಿ. ಇದಕ್ಕೆ ಕೂಡ ನೀವು ಪೆಂಡೆಂಟ್ ಕೂಡ ಯೂಸ್ ಮಾಡ್ಕೋಬೋದು. ದೊಡ್ಡದಾಗಿರುವಂಥ ಪೆಂಡೆಂಟ್ ತುಂಬ ಸಖತ್ತಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ, ತುಂಬ ಕ್ಯೂಟ್ ಅಂತಲೇ ಹೇಳ್ಬೋದು ನೋಡಿ. ಅದೊಂದು ಹಾಕೊಂಡ್ರೆ ಸಾಕು, ಒಂಥರ ಏನೋ ಲುಕ್ ಕಾಣುತ್ತೆ, ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ರಾಣಿ ಗೋಲ್ಡ್ ಬ್ರ್ಯಾಂಡೆಡ್, ಯಾವುದೇ ಥರ.